ನೀನು ಪಾಪ ಕೊಟ್ರಲ್ಲ, ತಗೊಂಡೋಗಿ ಪ್ಲೇಟ್ ತಿನ್ಕೊಂಡು ಸರಿಯಾಗಿ ನೋಡು, ಒಳಗಡೆ ಏನು ಐತಂತ.
ಏ ಗುಂಡಿ, ಸ್ಲೋ ತಿನ್ನು.
ಕೂಚು. ಎಲ್ಲಿ ಹೋಗ್ಬಿಡಮ್ಮ, ಅಲ್ಲಿ ಹೋಗು, ಅಲ್ಲ ಹೋಗು. ಇದು ಆರೋಗ್ಯಕ್ಕೆ.
ಹ್ಞೂ ಸ್ಟ್ರಾಬೆರಿ ಫ್ರೆಂಡ್ಸ್, ತುಂಬ ಒಳ್ಳೇದು ಆರೋಗ್ಯಕ್ಕೆ. ನೋಡಿ ಹೇಗಿದೆ, ಸಖತ್ತಾಗಿದೆ. ಸ್ಟ್ರಾಬೆರಿ ಹಣ್ಣು ತಿಂತಾ ಇದೀವಿ.
ಅವನಮ್ಮ.
ಹ್ಞೂನಮ್ಮ. ಹ್ಞೂ
ಏ ಸಾಕು ರೀ ಆಕಿಗೆ.
ಹ್ಞೂ
ಎಚ್ I five ಆಗೋದು ಖಾರದಿಂದನೇ.
ಹಾಂ ರೀ.
ನೋಡು.
ಒಂದೇ ನಿಮಿಷ ತಡ್ಕೊಂಡು. ಮಾ, ಜೂಟ್ ಬೇಬಿ,
ಏನು ಬೇಕಮ್ಮ?
ಜೂಟ್ ಬಂದ್ರಿ.
ಬಿಜಾಪುರ್, ಬಿಜಾಪುರ್.
ಅಡಿಕೆ ಮಾಡೋದಷ್ಟು.
ಏನಿದ?
ಇಲ್ಲ.
ಕಾಲು ತುಂಬ ನೋವಾಗ್ಬಿಟ್ಟಿದೆ.
ಮೊನ್ನೆ ಲಾಸ್ಟ್ ಟೈಮ್
ಯಾವ್ದು ಬ್ರೋ? ಬರ್ತೀನಿ ರೀ, ಒಂದು ನಿಮಿಷ.
ಬೇಡ. ಎಲ್ಲ ಬೇಕಾ? ಒಂದು ನಿಮಿಷ ಹಾಕು. ಮಾಡಕ್ ನಾನು. ಏನಮ್ಮ, ಯಾಕೆ ಅಳ್ತೀಯಳು?
ಪಾಪ.
ಆಯಿತು, ಇದು ಲೇಟ್ ಆಗುತ್ತೆ ಅದಕ್ಕೆ.
ಸ್ವಲ್ಪ
ಹ್ಞೂ.
ನಾಳೆ
ಇದಕ್ಕೆ
ಬೇಕಂತ, ರಬ್ಬರ್ ಬೇಕಂತೆ.
ಸಾಲ್ಟು.
ಬೇಕಾ? ಬೇಡ, ಬೇಕಂತ. ಹ್ಞೂ. ಹ್ಞೂ. ನಾನು ಕೊಡ್ತಾನ. ಸೂಕ್ಷ್ಮ ಸಂವೇದನಶೀಲ ವ್ಯಕ್ತಿತ್ವ ಅದ ನಾನು, ಸೂಕ್ಷ್ಮ ಸಂವೇದನಶೀಲ ಅಂತ.
ಹ್ಞೂ ಬಾರಪ್ಪ ಇಲ್ಲಿ ಊಟ. ಊಟದ ಊಟ ಆಯ್ತಾ? ನಿಮ್ಮಮ್ಮ ಊಟ ಆಯ್ತಾ?
ಬೆಲ್ಲ.
ಎಲ್ಲರೂ ಚೆನ್ನಾಗಿದ್ದಾರಾ? ತಮ್ಮ ಆರಾಮಿದ್ದಾನ? ತಮ್ಮ ಆರಾಮಿದ್ದಾನ? ತಮ್ಮ ಆರಾಮಿದ್ದಾನ?
ಆರಾಮಿದ್ದಾನ ದೊಡ್ಡಮ್ಮ ಅನ್ಬೇಕು.
ಅಜ್ಜಿ ಆರಾಮಿದ್ದಾರ? ಅಜ್ಜಿ ಆರಾಮಿದ್ದಾರ?
ಇಲ್ಲ.
ಹ್ಞೂ. ಅಕ್ಕಿ
ಹ್ಞೂ,
ಹಾಂ, ಸೇಮ್.
ಟೈಮ್ ಆಯಿತು. ಎಷ್ಟೊತ್ತಾಯ್ತು ಗೊತ್ತಾ? ಕಣ್ ಕೊಡಿಲ್ಲ ಮತ್ತೆ.
ಓ ಏಯ್ ಗುಂಡು ಮರಿ, ಏನು ತಿಂತಿದ್ಯಾ ಗುಂಡು? ಖಾಲಿ ಆಗಿರುತ್ತೆ ಅಂತ ತಗೊಂಡು ಪ್ರಣವ ತಿಂದ್ಬಿಡ್ತಾನೆ ನೋಡು. ಇಲ್ಲಿ ಇಲ್ಲೇ ಇಲ್ಲೇ ಬಿಡ್ತಾ ಇದ್ದಾನೆ ಇದನ್ನ ಗಾಳಿ. ನೋಡ್ಕೋದು ಅಂತ.
ಹ್ಞೂ, ತಂಬಮ್ಮ.
ಏ, ಅಡುಗೆ ಮಾಡ್ತಾ ಇದ್ದಾನೆ.
ಇಲ್ಲ, ತಂಬರಿ, ಮಾತಾಡ್ತೀನಿ.
ಹ್ಮ್ ಅಡುಗೆ ಬೇಡ ಬೇಡ, ಅಲ್ಲಿ ಗ್ಯಾಸ್ ಅಲ್ಲೇ ಇರಲಿ, ಅಲ್ಲೇ ಇರಲಮ್ಮ ಸುಮ್ಮನ ಅಲ್ಲೇ ಇರಲಿ. ಏನು? ಓ, ಅಣ್ಣ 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 is good. ಅಣ್ಣ ಜಾಣ, ನೀನು ತುಂಬ ಜಾಣ, ನಾನು
ಹಿಂಗೆ ಚೂರು ಇದು ಒಂದು ಸ್ವಲ್ಪ.
ಅಣ್ಣ ಜಾಣ.
ನಾನು ಹಾಕ್ಬಿಡ್ರಿ.
ಹ್ಞೂ, ಇಲ್ಲ ಇಲ್ಲ, ನಡೀತದೆ.
ಏನಮ್ಮ? ಇಲ್ಲ. ಹೌದು.
ಹೌದಾ? ನಾನು ಇದನ್ನ ಯಾಕೆ ಮಾಡ್ತಾ ಇದ್ನಲ್ಲ?
ಹ್ಞೂ. ಇಲ್ಲ.
ಚೆನ್ನಾಗಿಲ್ವಾ ಈಗ ನೀರು?
ಹ್ಞೂ.
ಸ್ಟಾಪ್.
ಸಾಕಾ?
ಹ್ಞೂ, ಈ ಹಿಂದ್ಗಡೆ ಹಿಂದ್ಗಡೆ ಈ ಥರ ಇಲ್ಲ.
ಅಮ್ಮ, ಇದು ಉಡ್ಸ್ಕೊಳ.
ಇಲ್ಲ, ಹಸೆ ಕಸ ತುಂಬಬೇಕು, ಅದು ಬೇರೆ. ಹ್ಞೂ, ಆಯ್ತಪ್ಪ, ಆಯಿತು. ಬೇಗ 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 ಅಂತ.
ಸಾಕಾ?
ಇದನ್ನೆಲ್ಲ ಕಲ್ಸ್ ಮಾಡು, ಫುಲ್ ಮಾಡು.
ಹ್ಞೂ ಮಾಡ್ತೀಯ, ಬೇಗ ಬೇಗ ಮಾಡೆ.
ಆಯ್ತು, ಇದು ಆಗುತ್ತೆ.
ಹಾಂ, ಎಷ್ಟೊತ್ತು? ಅವಾಗ ಹೊಟ್ಟೆ ತುಂಬ ಹಸಿವಾಗ್ತಾ ಇದೆ.
ಆಯ್ತು, ಇನ್ನೊಂದು ಎರಡು ನಿಮಿಷ.
ಬೇಗ ಮಾಡು. ಮೋನಮ್ಮ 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 ಮೋನಮ್ಮ. ಹ್ಞೂ
ಏನು ಬೇಕು? ಇಟ್ಟು ತಿನ್ಬಾರ್ದಮ್ಮ.
ತಿನ್ನೋದಲ್ಲ ಬಿಡಿ, ದೊಡ್ಡ ಬಿಡಿ, ತಿನ್ ಬಿಡು.
ನಿಮ್ಮ ಹೊಟ್ಟೆಲಿ ದೊಡ್ಡ ದೊಡ್ಡ ಹುಳ ಆಗುತ್ತೆ ನೋಡು, ತಿಂದ್ರೆ ಇದನ್ನ. ಏನೇ ಹೇ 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 ಅಂತೆ. ಹೇ ಹೇ ತಗೊಂಡು ತಗೊಂಡು.
ಬೇಗ ಬೇಗ ಮಾಡಮ್ಮ, ಹಸಿವಾಗ್ತಿದೆ.
ಆಯ್ತು ರೀ, ರೊಟ್ಟಿ ಮಾಡೋದಂದ್ರೆ ಬೇಗ ಆಗ್ಬಿಡುತ್ತೆ.
ಹೌದಾ?
ಹಾಂ, ಮತ್ತೆ ಇದನ್ನ ನಾದ್ಕೊಂಡ್ರೆ ಗೊತ್ತಾಗೋದು ನಿಮಗೆ.
ಹ್ಞೂ ಐದು ನಿಮಿಷದಲ್ಲಿ ಮಾಡಿಬಿಡ್ತೀನಿ. ಹ್ಞೂ ಹ್ಞೂ
ಹೌದಾ? ಮಾಡ್ತಾ ನೋಡ್ಬಿಡು. ಒಂದು ಒಂದು ಎರಡು ರೊಟ್ಟಿ.
ಈಗ ಮಾಡೋಕೆ ಮನಸ್ಸಿಲ್ಲಮ್ಮ, ಬೇಕಾದ್ರೆ ಐದು ನಿಮಿಷದಲ್ಲಿ ಮಾಡಿಬಿಡ್ತೀನಿ.
ಅಯ್ಯಯ್ಯ,
ಹ್ಞೂ
ಬೈಕ್ ಮೇಲೆ ಓಡಿಸ್ತೀರಲ್ಲ ಗಾಡಿ, ನಿಮ್ಮ ಗಾಡಿ ಅನ್ಕೊಂಬಿಟ್ಟು ಏನೋ ಐದು ನಿಮಿಷದಾಗ ಮನೆ ಮುಟ್ತೀನಂತ ಕಾಲ್ ಮಾಡ್ತಿರ್ತೀರಲ್ಲ, ಹಂಗೆ ಅನ್ಕೊಂಬಿಟ್ಟಿದ್ಯಾ?
ಹ್ಞೂ ಹ್ಞೂ
ಆಯ್ತು. ಹೀರಿಕಾಯಿ ಪಲ್ಯ ರೆಡಿ.
ಹ್ಞೂ
ಬಿಸಿ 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 ಹೀರೆಕಾಯಿ ಪಲ್ಯ.
ಹ್ಞೂ ಎಷ್ಟು ಬೆಂಡದು.
ಏನಿದೆಯಾ?
ಹ್ಞೂ ನಾನಿರುವುದು ನಿನಗಾಗಿ, ತಣ್ಣೀರಾಕೆ ಬಿಸಿ ಬಿಸಿ ಯಾಕೆ.
ನೋಡಿ ಫ್ರೆಂಡ್ಸ್, ಜೋಳದ ರೊಟ್ಟಿ ರೆಡಿ ಆಗ್ತಾ ಇದೆ.
ಹ್ಞೂ, ಬಿಸಿ ಬಿಸಿ ಜೋಳದ ರೊಟ್ಟಿ, ತರಕಾರಿ, ಹೀರೆಕಾಯಿ ಪಲ್ಯ.
ಹ್ಞೂ
ಹ್ಞೂ, ಬಿಸಿ ಬಿಸಿ ಕಜ್ಜಾಯ ಮಾಡ್ತಿದ್ದೆ ನೋಡಿ ಇವಾಗ.
ಹ್ಞೂ
ಬಿಡ್ರಿ, ರೊಟ್ಟಿ ಆಗ್ಬೇಕು ತಾನೇ ಬೇಕು.
ಬೇಗ ಮಾಡಮ್ಮ.
ಏ, ತಿರುಗ್ತಾ ಇಲ್ಲ, ಮಾಡಿ ಹಾಕು.
ಹ್ಞೂ ಉತ್ತರಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ.
ಆಫ್ ಮಾಡಿ ಅನ್ಸುತ್ತೆ. ಅದು ಬೇಗ ಸುಡಲ್ಲ ರೀ ಅದು. ಕೆಳಗಡೆ.
ಫ್ರೆಂಡ್ಸ್, ಗ್ಯಾಸ್ ಸ್ವಲ್ಪ ಸ್ಲೋ ಇದೆ, ಅದಕ್ಕೆ ಬೇಗ ಬೇಗ ಸುಡಲ್ಲ. ಆದರೂ ಇವಾಗ ಮಾಡ್ತಾ ಇದೆ.
ಏನಂಗೆ ನೋಡ್ತೀಯ?
ಹ್ಞೂ ಸುಮ್ಮನೆ.
ಏನಂಗೆ ನೋಡ್ತೀಯ? ಸುಮ್ಮನೆ ಅಂದರೆ
ಹ್ಞೂ ಓ ಚಿಂಟು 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 ತೆಗಿಬಾರ್ದಮ್ಮ.
ಏ ಕಿತ್ತ ಅಲ್ಲಿ ಕೂತ್ಕೊಡು ಮಾಡು. ಸುಮ್ಮನೆ ಕಿತ್ತ.
ಹ್ಞೂ ಆಯ್ತು.
ನಾನು ರೊಟ್ಟಿ ಉಂಡೆ ಇಟ್ಟಿರೋದು ನೋಡಿ ನಗ್ತಾರೆ.
ಯಾರು? ಹ್ಞೂ
ಅಂತ ಅದು ಆಮೇಲೆ.
ನನ್ನ ಹಾಕ್ಬಿಡು ನನ್ನ.
ಏ ಏನು ಬಿಡ್ರಿ, ಊಟ ಮಾಡೋದು ಅಂತದೆ. ನ್ಯಾಚುರಲ್ ಇದು ಉತ್ತರ ಕರ್ನಾಟಕ ಸ್ಟೈಲ್ ಅಂತ ಪಂದ್ಯ ಇಷ್ಟಪಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಸರಿಯಪ್ಪ, ಆಯ್ತು.
ಹಾಲು. ಏ, ಇದ್ರಾಗ ಹಾಲು ಹಾಕೋಬಾರ್ದು.
ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಮನೆಯಲ್ಲಿ ಇವತ್ತು ಹೀರೆಕಾಯಿ ಪಲ್ಯ ಅದು ನಿಮಗೆಲ್ಲ ತೋರಿಸಿದ್ವಿ, ಹೇಗೆ ಮಾಡೋದು ಹೇಗೆಲ್ಲ ತೋರಿಸಿದ್ವಿ. ಈಗೆಲ್ಲ ನಮ್ಮ ನಮ್ಮ ಅಣ್ಣವ್ರ ಜೊತೆ ಊಟ ಮಾಡ್ತೀವಿ, ಅಣ್ಣನ ಮನೇಲಿದ್ದೀವಿ. ಅವರು ಹುಬ್ಳಿಯಿಂದ ಎಷ್ಟೊಂದು ತರಕಾರಿ ಹೊತ್ಕೊಂಡ್ಬಂದ್ಬಿಟ್ಟಿದ್ದಾರೆ ಇವತ್ತು. ಅದು ಟ್ರೈನಲ್ಲಿ ತುಂಬ ಕಷ್ಟಪಟ್ಟು ಬಿಟ್ಟಿದ್ದಾರೆ. ಅದಕ್ಕೆ ಇವಾಗ ಸೂಪರಾಗಿ ನೋಡಿ ಹೀರೆಕಾಯಿ ಪಲ್ಯ ಮಾಡಿದ್ದೀವಿ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಫ್ರೆಂಡ್ಸ್. ನೋಡಿ ಎಲ್ಲ ತರಕಾರಿಗಳಿದೆ, ಎಲ್ಲ ಅಲ್ಲಿಂದನೇ ಬಂದಿರೋದು ಹುಬ್ಳಿಯಿಂದ. ಸೂಪರಾಗಿದೆ. ಇವತ್ತಿಂದು ಟೇಸ್ಟ್ ನೋಡ್ತೀನಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳ್ತೀನಿ ನಿಮಗೆ. ಈಗ ಹೋಟ್ಲಿಗೆ ಹೋಗೋ ಹೋಟ್ಲಿಗೆ ಹೋಗಿ ತಿನ್ನೋ ಅಷ್ಟರಲ್ಲೇ ತಿನ್ಬೇಕಾದ್ರೆ ತುಂಬ ದುಡ್ಡು ಖರ್ಚಾಗುತ್ತೆ. ಅದು ಮನೇಲೇ ತೊಗೊಂಬಂದು ಮಾಡಿಬಿಟ್ರೆ ಸೂಪರಾಗಿರುತ್ತೆ. ತುಂಬ ನಾಟಿ ಸ್ಟೈಲಲ್ಲಿ ಮಾಡ್ಬೋದು ಮನೆಯಲ್ಲಿ. ಸೂಪರ್, ವಾ, ಸಖತ್ತಾಗಿ ಮಾಡಿದ್ದಾರೆ ವೈಫು. Thank you ಬಗ್ಗೆ. ನೋಡಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಈ ರೀತಿ ಇದೆ ನೋಡಿ, ನಮ್ಮ ಪದ್ಧತಿ ಎಲ್ಲ ಹಳ್ಳಿ ಸ್ಟೈಲ್ ನಮ್ಮದು. ಇವಕ್ಕೆ ಜೋಳದ ರೊಟ್ಟಿ ಇದೆಲ್ಲ. ಓಕೆ, ನಾನು ನೋಡಿ ನಿಮ್ಮ ನಿಮ್ಮ ಮನೆಯಲ್ಲಿ ಇದು ಹೀರೆಕಾಯಿ.